ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇರಲಿ, ಅಥವಾ ಏನೇ ಒಂದು ಕೆಲಸ ಆಗ್ತಾ ಇಲ್ಲ, ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲ, ಅಥವಾ ನೀವು ಇಷ್ಟಪಟ್ಟಿದ್ದು ಯಾವುದು ಕೂಡ ನಿಮಗೆ ಸಿಗ್ತಾ ಇಲ್ಲ, ತುಂಬ ಮನಸ್ಸಿಗೆ ನೋವಾಗ್ತಾ ಉಂಟು, ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ಪ್ರೀತಿ ಇರ್ಬೋದು, ಅಥವಾ ಇನ್ಯಾವುದೇ ಸಮಸ್ಯೆ, ಹೆಲ್ತ್ ರಿಲೇಟೆಡ್ ಇರ್ಬೋದು, ಅಥವಾ ಪ್ರಮೋಷನ್ ಸಿಗ್ತಾ ಇಲ್ಲ, ಅಥವಾ ಯಾರೋ ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡಬೇಕು ಅನ್ನೋದಿರ್ಬೋದು, ಅಥವಾ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಗೆ ನಿಮ್ಮ ಭಾವನೆಗಳು ಅರ್ಥ ಆಗಬೇಕು ಅನ್ನೋದಿರ್ಬೋದು, ಏನೇ ಒಂದು ನಿಮ್ಮದು ಸಮಸ್ಯೆ ಇರ್ಬೋದು, ಅಥವಾ ಅಡೆತಡೆಗಳಿರ್ಬೋದು ಲೈಫಲ್ಲಿ. ನೀವು ಒಂದು ಜಾಬ್ ಮಾಡ್ತಾ ಇದ್ದೀರಾ, ಅಲ್ಲಿ ಸಮಸ್ಯೆ ಆಗ್ತಾ ಇರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಿದ್ದೀರಾ, ಅಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನಿಂದ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಅಥವಾ ನಿಮ್ಮ ಹುಡುಗ ಅಥವಾ ಹುಡುಗಿ ಅವರೇ ನಿಮಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ, ನಿಮ್ಮಿಂದ ದೂರ ಆಗಲಿಕ್ಕೆ ನೋಡ್ತಾ ಇದ್ದಾರೆ, ಅಥವಾ ಏನೋ ಆಗ್ತಾ ಉಂಟು ನಿಮಗೆ ಗೊತ್ತಾಗ್ತಾ ಇಲ್ಲ, ಯಾರಾದರೂ ನಿಮಗೆ ಮಾಟ Mantra ವಶೀಕರಣ ಮಾಡಿರ್ಬೋದು, ಅಥವಾ ಸಂಮೋಹನಕ್ಕೆ ನಿಮ್ಮವರನ್ನು ಒಳಪಡಿಸಿರಬಹುದು, ಅಥವಾ ಕಾಣದ ಶಕ್ತಿಗಳು ನಿಮಗೆ ಸಮಸ್ಯೆಯನ್ನುಂಟು ಮಾಡ್ತಾ ಇರ್ಬೋದು. ಇಂಥ ಯಾವುದೇ ಒಂದು ಸಮಸ್ಯೆಗಳಿರ್ಬೋದು, ಅಡೆತಡೆಗಳಿರ್ಬೋದು, ಅಥವಾ ಏನೇ ಒಂದು ಇವಾಗ ನಿಮ್ಮ ಮನಸ್ಸಿನಲ್ಲಿ ನನಗೆ ಈ ಥರ ಒಂದು ಜಾಬ್ ಸಿಗಬೇಕು, ನನಗೆ ಜಾಬಲ್ಲಿ ಪ್ರಮೋಷನ್ ಆಗಬೇಕು, ಬಿಸ್ನೆಸ್ ಮಾಡಬೇಕು, ಮನಸ್ಸಿನಲ್ಲಿ ಏನೇ ಒಂದು ಆಸೆ ಕನಸುಗಳಿರ್ಬೋದು, ಅದು ನೆರವೇರಬೇಕು, ಅಥವಾ ನಾನು ಒಂದು ಲೈಫಲ್ಲಿ ಸೆಟಲ್ ಆಗಬೇಕು, ನಾನು ಸ್ವಲ್ಪ ಹೈಫೈ ಲೈಫ್ ಲೀಡ್ ಮಾಡಬೇಕು, ಒಂದು ಸ್ವಂತ ಮನೆ ಕಟ್ಟಬೇಕು, ಏನೇ ಒಂದು ಆಸೆ ಕೋರಿಕೆ ಇದ್ರೂ ನೀವು ಈ ಒಂದು ದೈವಿಕ ಸಂಖ್ಯೆಯ ಮೂಲಕ ಅದನ್ನು ನೆರವೇರಿಸ್ಕೊಳ್ಬಹುದು. ಹಾಗೆಯೇ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಹಾಗೆಯೇ ಅಲ್ಲಿ ನಾನು ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ. ಹಾಗೆಯೇ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ ಮಾಡ್ತೀನಿ. ಯಾರಿಗೆಲ್ಲ ಪರ್ಸ್ನಲ್ ಪ್ರಾರ್ಥನೆ ಬೇಕು ಕಮೆಂಟಲ್ಲಿ ಹೇಳಿ, ನಿಮ್ಮ ಪರವಾಗಿ ನಾನು ನಿಮ್ಮ ಅಗತ್ಯಗೆ ಅಂದರೆ ನಿಮ್ಮ ರೀಡಿಂಗ್ ನೋಡಿಬಿಟ್ಟು ನಿಮಗೆ Mantra ಜಪ ಮಾಡಬೇಕಾ ಅಥವಾ Tantra ಮಾಡಬೇಕಾ ಏನು, ಸೊ ರೀಡಿಂಗಲ್ಲಿ ಏನು ಬರುತ್ತೆ, ಸೊ ಅದು ಒಂದು ನಾನು ಮಾಡ್ತೇನೆ ಪರ್ಸ್ನಲ್ ಪ್ರಾರ್ಥನೆ. ಇದು ಏನು ಪೇಮೆಂಟ್ ಮಾಡಲಿಕ್ಕಿರಲ್ಲ, ನೀವು ಹಣ ಏನು ಕೊಡಬೇಕು ಅಂತ ಏನೂ ಇಲ್ಲ. ಸೊ ಜಸ್ಟ್ ನಾನು ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. 41 ದಿವಸ ಇರ್ಬೋದು, 21 ದಿವಸ ಇರ್ಬೋದು, 48 ದಿವಸ ಇರ್ಬೋದು, 51 ದಿವಸಗಳಿರ್ಬೋದು, ಅಲ್ಲಿ Mantra ಜಪ ಮಾಡ್ತೇನೆ. ನಿಮ್ಮದು ಕೆಲಸ ಆಗಬೇಕು ಅಂತ ನಿಮ್ಮದು ಕರೆಂಟ್ ಸಿಚುವೇಶನ್ ನೋಡ್ಕೊಂಡ್ಬಿಟ್ಟು. ಸೊ ಯಾರಿಗಾದ್ರೂ ಪರ್ಸ್ನಲ್ ಪ್ರಾರ್ಥನೆ ಬೇಕಿದ್ದರೆ ಕಮೆಂಟಲ್ಲಿ ಹೇಳಿ. ನೋಡಿ, ಜೀವನದಲ್ಲಿ ತುಂಬ ಅಡೆತಡೆಗಳು ಬರ್ತಾ ಇರ್ಬೋದು, ಅಥವಾ ನನ್ನ ಜೀವನದಲ್ಲಿ ನನಗೆ ನೆಮ್ಮದಿಯೇ ಇಲ್ಲ, ಎಲ್ಲರೂ ಚೆನ್ನಾಗಿ ಖುಷಿಯಾಗಿದ್ದಾರೆ, ನನ್ನ ಏಜಲ್ಲಿರುವವರೆಲ್ಲ, ನನ್ನ ಜೊತೆ ಇದ್ದವರೆಲ್ಲ, ಬಟ್ ನನಗೆ ಯಾಕೆ ಈ ಥರ ಕಷ್ಟ, ಅಥವಾ ನಾನು ಇಷ್ಟಪಟ್ಟಿದ್ದು ಯಾವುದು ಕೂಡ ಆಗ್ತಾ ಇಲ್ಲ, ತುಂಬ ಸಮಸ್ಯೆ ಆಗ್ತಾ ಉಂಟು ಜೀವನದಲ್ಲಿ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಗಂಡ ಮಾತು ಕೇಳ್ತಾ ಇಲ್ಲ, ಪ್ರೀತಿ ಮಾಡಿದಂತಹ ಹುಡುಗನಿಗೆ ನನ್ನ ಮನಸ್ಸು ಅರ್ಥ ಆಗ್ತಾ ಇಲ್ಲ, ನನ್ನ ಹುಡುಗಿಯೇ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ನನ್ನ ಮನವರಿಗೆ ನಾನು ಬೇಡ ಆಗಿದ್ದೇನಾ, ಅಥವಾ ಅವರಿಗೂ ನಾನು ಅರ್ಥ ಆಗ್ತಾ ಇಲ್ವಾ? ಸೊ ಇಂಥದ್ದೆಂಥದ್ದೇ ಸಮಸ್ಯೆ ಇದ್ರೂ ಈ ಒಂದು ದೈವಿಕ ಸಂಖ್ಯೆಯನ್ನು ಏನು ಮಾಡಬೇಕು ಅಂದರೆ ನೀವು ಎಡಗೈಯಲ್ಲಿ ಬರೀಬೇಕಾಗುತ್ತೆ. ನೀಲಿ ಶಾಯಿ ಬ್ಲೂ ಇಂಕ್ ಪೆನ್ ಯೂಸ್ ಮಾಡಿ. ಪ್ರೀತಿಗೋಸ್ಕರ ಮಾಡ್ತೀರಾ ಅಂದರೆ ಕೆಂಪು ಶಾಯಿ ರೆಡ್ ಇಂಕ್ ಪೆನ್ ಯೂಸ್ ಮಾಡಿ ಎಡಗೈಯಲ್ಲಿ ನಂಬರ ಬರೀತೀರಾ. ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಏನೇ ಒಂದು ಸಮಸ್ಯೆ ಇರ್ಬೋದು, ಅದು ಇವಾಗ ನಿಮಗೆ ಜಾಬ್ ಇಲ್ಲ, ಜಾಬ್ ಸಿಗಬೇಕು. ಸೊ ನೀವು ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ನಿಮಗೆ ಯಾವ ಜಾಬ್ ಬೇಕು, ಆ ಜಾಬ್ ಸಿಕ್ಕಿದ ಥರ ಈ ಒಂದು ದೈವಿಕ ಸಂಖ್ಯೆಯನ್ನು ಹೇಳ್ಕೊಂಡು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇವಾಗ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗ್ತಾ ಉಂಟು, ನನ್ನ ಆರೋಗ್ಯ ಸುಧಾರಣೆ ಆಗಿದೆ, ನನಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ದೂರ ಆಗಿದೆ, ಅಥವಾ ನನ್ನ ಹುಡುಗ ನನ್ನ ನಂಬರ್ ಅನ್ಬ್ಲಾಕ್ ಮಾಡಿ ನಾವಿಬ್ಬರು ತುಂಬ ಖುಷಿಯಾಗಿದ್ದೇವೆ, ನಮ್ಮ ಮದುವೆಗೆ ನಮ್ಮ ಮನೆಯಲ್ಲಿ ಒಪ್ಪಿದ್ದಾರೆ. ಸೊ ಜಸ್ಟ್ ಇದನ್ನು ಇಮ್ಯಾಜಿನೇಷನ್ ಮಾಡ್ತಾ ಈ ದೈವಿಕ ಸಂಖ್ಯೆಯನ್ನು 1 ನಿಮಿಷನ, 3 ನಿಮಿಷನ, 5 ನಿಮಿಷನ ಹೇಳ್ಕೊಂಡು ಹೋಗಿ ಡೈಲಿ ಇದನ್ನು ಮಾಡಬೇಕಾಗುತ್ತೆ. 41 ದಿವಸಗಳ ಕಾಲ ಕಂಟಿನ್ಯೂ ಆಗಿ ಮಾಡಬೇಕು. ಹೆಣ್ಮಕ್ಳು ತಮ್ಮ ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ನಂಬಿಕೆಯನ್ನು ಇಟ್ಟು ಮಾಡಿ, ದೈವ ದೇವರನ್ನು ಮುಂದೆ ಇಟ್ಟು, ಅಪನಂಬಿಕೆ ಬೇಡ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥಿಸಿ, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಇದನ್ನು ಮಾಡಿ. ಇದು ತುಂಬ ಶಕ್ತಿಶಾಲಿಯಾದಂತಹ ದೈವಿಕ ಸಂಕೇತ, ನಿಮಗೇನೆ ಗೊತ್ತಾಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ನಾವಿಲ್ಲಿ ಧನ್ಯತಾ ಭಾವನವನ್ನು ನಮಗೆ ಒಳ್ಳೆಯದಾದಾಗ ಅರ್ಪಿಸಬೇಕಾಗುತ್ತೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.